ಟೈಮ್ ಅಂತೂ ಏಳಾಗ್ಯದ್ರಿ ಈಗ. ನಮ್ಮ ಚೆನ್ನಮ್ಮ ರೈಸ್ ಮಾಡ್ಯಾಳ್ರಿ, ಎಲ್ಲರೂ ಊಟ ಮಾಡತ್ತಾರ. ಬಟಾಟೆ ರೈಸ್ ಮಾಡ್ಯಾಳು. ಹ್ಞೂ ಇನ್ನೂ ರೊಟ್ಟಿ ಮಾಡ್ಬೇಕ್ರಿ. ಏ ಪಾಪು ಜಟುಪ, ಏ ಜಟು ಆಚೆ ಕಡೆ ಹೋಗ್ಕುಂದ್ರು.
ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮಿದ್ರಿ? ನಾನು ಟೈಮ್ ಅಂತೂ ಏಳಾಗ್ಯದ್ರಿ, ಈಗೆಲ್ಲ ಸ್ಟಾರ್ಟ್ ಮಾಡ್ತೀನಿ. ಅಂದರೆ ಏಳಿನ ಆಗಿಲ್ಲ, ಆರಾಗ್ಯದ. ನಮ್ಮ ಗಡು ಅಂತೂ ದೇವ್ರ ಪೂಜೆ ಮಾಡಕತ್ತೇನ್ರಿ ಇವತ್ತು. ದೇವ್ರ ಪೂಜೆ ನಾನೇ ಮಾಡ್ತೀನಿ ಅಂತ ಹೇಳ್ಕೇಸಿಂದ ಅವನೇ ಮಾಡತ್ತನ. ಮುತ್ತೆಗೇನು ಬೇಡ ಅಂದನು ನಾ ಮಾಡ್ತೀನಿ ಅಂತಿದ್ದ, ಅದಕ್ಕಾಗಿ ಗೌಡು ಮಾಡ್ಲತ್ತನ. ಇನ್ನು ಅಡುಗೆ ಅಂತೂ ಮಾಡ್ಬೇಕ್ರಿ ನಾನು ಇವತ್ತು.
ಇವತ್ತು ಬಟಾಟೆ ಬಜ್ಜಿ ಮಾಡ್ಬೇಕಲ್ಲತ್ತೀನಿ ರೀ. ಒಂದಿಷ್ಟು ಹಿಟ್ಟು ಭೀ ಕಲಸಿಟ್ಟೀನಿ, ಬಟಾಟೆ ಬಜ್ಜಿ ಮಾಡ್ಬೇಕು ನಾ. ಚಿಪ್ಸ್ ನಮ್ಮನ ಸಣ್ಣಗೆ ಹೋಳಿಟ್ಟಿದ್ದವಕ್ಕ.
ಬಜ್ಜಿ ಅಂತೂ ಮಾಡೋದೈತ್ರಿ. ಇವತ್ತು ಫುಲ್ ಪೂರಾ ಬಟಾಟೆ ಬಜ್ಜಿನೇ ಮಾಡಿದ, ಮಿರ್ಚಿ ಬಜ್ಜಿ ಅಂತೂ ಮಾಡಿದ್ದಿಲ್ಲ.
ಇವತ್ತು ಸಂಜೆಗೆ ಊಟಿಗಂತೂ ಊಟಕ್ಕಂತೂ ಬಟಾಟೆ ಬಜ್ಜಿ ಮತ್ತು ಚಪಾತಿ ಮಾಡಿದ್ರಿ. ಆ ಮಿರ್ಚಿ ಬಜ್ಜಿ ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಯಾರು ಹುಡುಗರು ಮಿರ್ಚಿ ಬಜ್ಜಿ ತಿನ್ನಂಗಿಲ್ಲ. ಆ ಸಲಕ್ಕಾಗಿ ಹುಡುಗರಿಗಂತೂ ಬಟಾಟೆ ಬಜ್ಜಿ ಅಂದ್ರೆ ಭಾಳ ಇದು ಆಯ್ತು. ನಮ್ಮ ಗೌಡು ಅಲ್ಲಿ ಜಟ್ಟು ಅಲ್ಲಿ ಈರುಳ್ಳಿ ಬಜ್ಜಿ ಮಾಡಿದ್ರೆ ಭೀ ಜಾಸ್ತಿ ತಿನ್ನಂಗಿಲ್ಲ ರೀ. ಈರುಳ್ಳಿ ಅಂತೂ ಒಟ್ಟು ತಿನ್ನಂಗಿಲ್ಲ ಅವರು. ಯಾರು ಪಲ್ಯದ ಹಾಕಿದ ಮೊದಲು ಮಾಡಿ ಒಕ್ಕಟ್ಟಿ ಊಟ ಮಾಡ್ತಾರೆ. ಅದಕ್ಕಾಗಿ ಜಾಸ್ತಿ ಅವರಿಗೆ ನಾ ಬಟಾಟೆ ಬಜ್ಜಿನೇ ಮಾಡಿಕೊಡ್ತೀನಿ. ಅದಕ್ಕೆ ಇವತ್ತು ಬಟಾಟೆ ಬಜ್ಜಿ ಮಾಡಿದ್ರಿ. ತೆಳ್ಳಗಾಗಿ ಆಗಿದ್ವು ಭಾಳ ಅಷ್ಟೇನು ದಿಪ್ಪ ಆದ್ರೂ ಭೀ ಅಟ್ಟೇನು ಬಟಾಟೆ ಬಜ್ಜಿ ಚಂದ ಆಗಿದೆ ಆಗಲ್ಲ, ಅದ್ರದ್ದು ಚಂದ ಬಂದಿತ್ತು. ಇಡೀ ಬ್ಯಾಳೆ ಹಾಕೀನಿ ರೀ. ಇನ್ನು ಈಗ ಅನ್ನ ಅಂತೂ ಆಗ್ಯದ, ಅದ ಇನ್ನು ರೊಟ್ಟಿ ಮಾಡಬೇಕು. ಹೊಲಕ್ಕೆ ದೌಡ್ ಹೋಗ್ಬೇಕು ರೀ ಇವತ್ತು. ಅಂದ್ರೆ ಬಿತ್ತದಲ್ರಿ, ಆ ಸಲಕ್ಕೆ ದೌಡ್ ದೌಡ್ ಹೋಗ್ಬೇಕು. ಆ ಊರಾಗ ಸಂತಿ ಬೇರೆ ಅದ ರೀ ಇವತ್ತು, ಸಂತಿಗೆ ಹೋಗ್ಬೇಕಿನ್ನ.
ಅದು ಮಾಡಾತ್ ನಾ ಹಂಗೆ ಹಿಡಿಬೇಕು.
ಕಮಾಯ್ ಬಿಡು ಹೋರಿ ನಿಕ್ಕಿ ನಮ್ಮ ಅತ್ತೆ ನಮ್ಮ ಚಿಕ್ಕತ್ತೆ ಹೋದೆ ಕಡೆ ನಮ್ಮ ಚಿಕ್ಕತ್ತೆ ಬಂದಾಳ, ಊರಿಂದ ಬಂದಾಳ ಅಂತೇಳಿ ಅವ್ರ ಊರಿಗೆ ಹತ್ತಿ ಬಿಡು.
ಅಡಿಗೆ ಮಾಡೋದು ಮೆಂಟ ಅನ್ಸಿರ್ತದ.
ಬಡಬಡ ಅಂತೇಳಿ ದೌಡ್ ಹೊಲಕ್ಕೆ ಹೋಗ್ಬೇಕ್ರಿ ಇವತ್ತು. ಈಗ ಒಂದಿಷ್ಟು ಮೊದಲ ಬ್ಯಾಳಿ ಭೀ ಕುದ್ಲಿಕತ್ತಾವ, ಅನ್ನ ಭೀ ಆಗ್ಯದ್ರಿ. ಇಷ್ಟು ಚಾ ಮಾಡಿ ರೊಟ್ಟಿ ಮಾಡಬೇಕು.
ಪ್ಯಾಜಿನ ಹೊಡ್ಕೊಡ್ತೇನೆ, ಕೊಡು ಕೊಡು.
ಹಾ, ಹುಲ್ಲಿಗೆ ಬರ್ತಾರ ಹಿಡಗ.
ಹಂಗೆ ಹ್ಯಾಂಗೆ ಹೊಡ್ತೀರ ಅಡ್ಡ?
ಅಂತರ್ಲಿ ಹಿಂಗ್ ಹೊಡಿತಾರ, ಸಾಲನತೆ ಹಿಂಗ್ ಹೊಡಿತಾರ.
ಅಯ್ಯೋ, ಮೇಲೆ ಬರ ಹೊಡಿ ನೋಡು.
ಇಲ್ಲಿ ತನ್ನ ಹೊಂಟವ ರಾಷ್ಟ್ರ ಬೆಸ್ಟ್.
ಕಮ್ಮದ ಸಣ್ಣದ ಸಣ್ಣದ ಹೇಳೋದು.
ಸಾಣದ ಟಾಚಿನಿ ಜಟ.
ಬರೋದು ಪ್ಯಾಜಿನ ದೊಡ್ಡ ಬಿಟ್ಟು.
ಟಾಚಿನಿ ದೊಡ್ಡದು ಬೇಕು.
ಬಿಡು. ಆಡ್ಡಿ ಆಯ್ತು. ಆಡ್ಡಿ.
ಎದಕ್ಕೆ ಕೂಡ ಬರಲ್ಲ ಇವಾಗ.
ಆಕೆಗೆ ಅಲ್ಲಿ ಟಿವಿ ಬೇಕಂದ್ರೆ ಟಿವಿ ಬೇಕಂದ್ರೆ ಇಲ್ಲ.
ಎಲ್ಲದ ಆಚೆನು?
ಏ, ಹೋಗ್ಬಿಡು, ಇವತ್ತೊಂದು ಟೈಮ್ ಐತಿ.
ಬಿಡು.
ಮತ್ತೇನು ಆಯ್ತಿಲ್ಲ ಎಲ್ಲ. ಈಗಷ್ಟೇ ಬಂದಿರ ಹೊಲಕ್ಕೆ. ಇದು ನಿನ್ನೆ ಒಂದು ಸ್ವಲ್ಪ ಅಷ್ಟೇ ಒಂದು ಸ್ವಲ್ಪ ಹಿಡಿ ಹತ್ತೋಟ್ ಮಳೆ ಬಂದಿತ್ತು ರೀ. ಆದ್ರೂ ಹೊತ್ತು ಮಾಡತಕ್ಕ ಅದೊಂದು ಪಟ್ಟಿ ತೆಳಗಿನ ಕ್ಲಾಸ್ ಮಾಡಿದೆವು. ಬಿತ್ತದು ಸೂರ್ಯಪಾನ ಬಿತ್ತದು. ಈಗ ಇದು ಬಿತ್ತದ ಇದಕ್ಕೆ ಸೂರ್ಯಪಾನೆ. ಇವೆರಡು ಹಾಂ ಬಂದರಿ, ಒಂದೇ ಎರಡು ಅದ ರೀ. ಇದನ್ನು ಸೂರ್ಯಪಾನೆ ಮತ್ತು ಅದು ಅದು ತಳಗಿಂದ ಬಿ ಇದು ಭೀ ಸೂರ್ಯಪಾನೆ. ಇದು ಬಿತ್ತಿದ್ದೇವೆ ಈಗ ನಿನ್ನೆ ಮೊನ್ನೆ ಎರಡು ದಿನ ಆಯ್ತು ರೀ ಇದು ಬಿತ್ತದಂತೂ. ದಿಂಡದು ಇನ್ನ ಇಲ್ಲಿ ಅವರಿ. ಸಂಜೆ ಕಡೆ ಒಯ್ದು ಇಡ್ಬೇಕನ್ನೋದ್ರಾಗ ಮಳೆ ಅಂತೂ ಒಂದು ಸ್ವಲ್ಪ ಭಾಳ ಬತ್ರಿ ಅಂದ್ರೆ ಅಷ್ಟೇ ಜಾಸ್ತಿ ಬಂದಿಲ್ಲ. ಆ ಟೈಮ್ ಅಲ್ಲಿಂದ ಮಣತೆ ಅಪ್ಲೆ ಬಂತು. ಆದ್ರೆ ಇನ್ನ ಆಚೆ ಕಡೆ ಬಿತ್ತಬೇಕು. ಆ ಸಣ್ಣ ಬೈನ ಗಿಡ ಕಾಣ್ತದಲ್ಲ, ಅದು ಬಿತ್ತಬೇಕು ಈಗ. ಅದು ಭೀ ಸೂರ್ಯಪಾನೆ. ಫಸ್ಟ್ ಸೂರ್ಯಪಾನೆ ಬಿತ್ತಕತ್ತಿದಾರ ರೀ. ಯಾಕಂದ್ರೆ ದಿನ ಹೋದು ಅಂದ್ರೆ ಮುಂದೆ ಜೋಳಕ್ಕೆ ಬೇಕಲ್ರಿ ಹೊಲ, ಅದಕ್ಕೆ ದೌಡ ಜೋಳಕ್ಕೆ ಬರಲ್ಲ ಹೊಲ ಅಂಥೇಳಿ ಫಸ್ಟ್ ಸೂರ್ಯಪಾನಿ ಬಿತ್ತಿ ಹಿಂದ್ಗಡೆ ಹತ್ತಿ ಬಿತ್ತಬೇಕು. ಹತ್ತಿ ಬಿತ್ತದಾದ್ಮೇಲೆ ತೊಗರಿ ಬಿತ್ತದ. ಹತ್ತಿ ಅಂತೂ ಏನೋ ಬಿತ್ತಿಲ್ಲ ರೀ. ಇದಿಷ್ಟು ಎರಡೇ ಪಟ್ಟಿ ಇವಾಗ ಸೂರ್ಯಪಾನದು. ಇದೊಂದು ಬಿತ್ತಿದೆವು. ಇದು ಈ ಪಟ್ಟಿ ಫುಲ್ ಪೂರಾ ನೀನು ಸೂರ್ಯಪಾನ ಬಿತ್ತದಾಗ್ಯದ. ದಿಂಡಂತೂ ಏನೋ ತೊಗೊಂಡ್ ಬಿತ್ತಾರ. ಇದು ಬಿತ್ತಬೇಕ್ರಿ. ಇದೂ ಒಂದು ಅಡಿ ಚಕ್ಕರ್ ಅದ ರೀ. ರೀ ತುಂಬ ಇವತ್ತ ನಿನ್ನಂತೂ ಮಾಡಿದ್ದಿಲ್ಲ ಅಂದ್ರೂ ಸಂಜೆ ಕಡೆ ಒಂದು ಸ್ವಲ್ಪ ಮಳೆ ಬಂತು. ಇವತ್ತಂತೂ ಈ ಕಡೆ ಬಿಸಿಲು ಅಂಬೋದೇ ಗೊತ್ತಿಲ್ಲ, ಅಷ್ಟು ಮಾಡಾಗ್ಯದ. ನೀರು ತುಂಬ್ಕೊಂಬರಕ್ಕೆ ಹೊಂಟಿದ್ರಿ ಅವರು. ಇನ್ನ ತೊಗೊಂಡ್ ಹೊಂಟ್ರ, ಈಗ ಎತ್ತಿನ ಗಾಡಿ ತೊಗೊಂಡ್ ಹೊಂಟಾರಿ. ಸಂಜೆ ಕಡೆ ಒಯ್ದ ಎತ್ತಿನ ಗಾಡಿ ಎಲ್ಲ ಹಾಕಿ ಬಿಟ್ಟಿದ್ರು.
ಗಾಳಿ ಅಂತೂ ಭಾಳ ಬಿಟ್ಟಿದ್ರಿ. ವಿಡಿಯೋ ಮಾಡ್ಬೇಕಾದ್ರೂ ಅಂತೂ ಒಂದು ಸ್ವಲ್ಪ ವಿಡಿಯೋದಾಗ ಭಾಳ ಗಾಡಿ ಗಾಳಿದು ಅವಾಜ್ ಸೌಂಡ್ ಭಾಳ ಬರ್ಲತ್ತಿತ್ತು. ಅದಕ್ಕಾಗಿ ವಾಯ್ಸ್ ಓವರ್ ಕೊಟ್ಟಿದ್ದ. ಅವರು ಗಾಡಿಗೆ ತೊಗೊಂಡು ಬಂದ್ರಿ, ಎತ್ತುಗಳ ತೊಗೊಂಡು ಗಾಡಿ ಕಟ್ಕೊಂಡು ಬಂದಾರಿ. ನಾನು ಇದೊಂದು ಕೂಡ ನೀರು ತುಂಬ್ಕೊಂಡು ಹೊಲಕ್ಕೆ ಬಂದಿದ್ದೆ ಕುಡ್ಲಿಕ್ಕೆ. ಏಕಂದ್ರೆ ನೀರು ಒಂದು ಸ್ವಲ್ಪ ದೂರ ಅವ ರೀ, ನಮ್ಮ ಮೆಟ್ಟಿಗೆ ದೂರದ, ಅದಕ್ಕಾಗಿ ಅದಕ್ಕೆ ಇಲ್ಲೇ ಮಗ್ಲಾಗ ನೀರು ಅವ ರೀ. ಇಲ್ಲೇ ಒಂದು ದಿವಸ ಕುಡ್ಲಿಕ್ಕೆ ನೀರು ತೊಗೊಂಡು ನಡೆದಿದ್ದ.
ಇವೆರಡು ಬೇರೆ ಅವ ರೀ.
ಹ್ಮ್.
ಇವು ಹೊಸ ಉಳ್ದಿವು ಅಜಿತ್ತವ.
ಹ್ಮ್, ನಾಲ್ಕು.
ನಾಲ್ಕು. ಇಲ್ಲಿ ಎರಡು.
ಇದು ಆಗತ್ತಾನ.
ಬಿತ್ತಲಿತ್ತೀವಿ. ಊಟ ಅಂತೂ ಆಯ್ತು ಇನ್ನ ಈಗ. ಆದ್ರೆ ಹೋಗ್ಬೇಕು ಮತ್ತೆ ಬಿತ್ತಲಿಕ್ಕೆ. ಹೊಳ ಕಟ್ಟಾಕತ್ತಾರ ಈಗ. ನೀರು ಕಾಕ ನೀರು ಕುಡ್ಸಕ್ಕೆ ಹೋಗಿದ್ರು. ಆ ಪಟ್ಟಿ ಸೂರ್ಯಪಾನ ಬಿತ್ತದಂತೂ ಆಯ್ತು ರೀ. ಅದಕ್ಕಾಗಿ ಈ ಹೊಲಕ್ಕೆ ಹತ್ತಿ ಬಿತ್ತಕ್ಕೆ ಬಂದಿದ್ದೇವೆ ಈಗ. ಹತ್ತಿ ಒಂದಿಷ್ಟು ಒಂದು ಐದು ಪ್ಯಾಕೆಟ ಬಿತ್ತಿದ್ದೇವೆ ರೀ ಇವತ್ತು. ಜಾಸ್ತಿ ಏನು ಬಿತ್ತಲಿಲ್ಲ. ಆಗ್ಬೋದು ಐದು ಆರು ಏಳು ಪ್ಯಾಕೆಟ್ ಆತ ಒಂದು ದಿನಕ್ಕೆ. ಆದ್ರೆ ಒಂದು ಐದು ಪ್ಯಾಕೆಟ್ ಬಿತ್ತಿದ್ದೆವು. ಹತ್ತಿ ಅಂತೂ ನಾವಂತೂ ಊರಂಗಿಲ್ಲ ರೀ. ಕೆಲವೊಬ್ಬರು ಜಾಸ್ತಿ ಊರ್ತಾರೆ, ನಾವಂತೂ ಯಾವಾಗ ಭೀ ಊರಂಗಿಲ್ಲ. ದಿಂಡಿಲೇನೆ ಈ ಸೂರ್ಯಪಾನ ತೊಗರಿ ಹೆಂಗೆ ಬಿತ್ತೇವಲ್ಲ ರೀ, ಅದೇ ಥರನೇ ಒಂದು ಸ್ವಲ್ಪ ಅಷ್ಟೇ ಮೀಡಿಯಮ್ದಾಗ ಬಿತ್ತೇವು. ಯಾಕಂದ್ರೆ ಊರಂತೂ ಆಗಂಗಿಲ್ಲ ರೀ. ನಮ್ಮ ಮನ್ಯಾಗ ಜಾಸ್ತಿ ಮಂದಿ ಬೇಕು ಊರ್ಬೇಕಾದ್ರೆ. ಎಲ್ಲಿ ಕೂಲಿದವ್ರು ಭೀ ಸಿಗಂಗಿಲ್ಲ ರೀ ಊರ್ಬೇಕಾದ್ರೆ. ಆ ಸಲಕ್ಕಾಗಿ ಸುಮ್ಮ ಬಿತ್ತೆ ತೆಗ್ದ್ರಾಯ್ತು ಅಂತ ಹೇಳ್ಕೇಸಿಂದ ನಾವು ಯಾವ ವರ್ಷ ಎಷ್ಟು ಸಲ ಹತ್ತಿ ಹಾಕಿದ್ರು ಭೀ, ಯಾವ ವರ್ಷ ಹತ್ತಿ ಹಾಕಿದ್ರು ಭೀ ಆ ದಿಂಡಿಲೇನೆ ಬಿತ್ತಿ ಬುಕ್ಕದ್ಲೇನೆ ಬಿತ್ತೇವೆ ರೀ. ಇಲ್ಲಿ ಬುತ್ತಿ ಇಟ್ಟಿದ್ದೇವೆ ರೀ. ಬುತ್ತಿ ತೊಗೊಂಡು ಹೊಲಕ್ಕೆ ಬಂದಿದ್ದ. ಹೊತ್ತಂತೂ ಹೋಗ್ಯದ್ರಿ ಈಗ. ಟೈಮ್ ಮತ್ತು ಆರು ಆಗ್ಯದ. ಅದಕ್ಕಾಗಿ ಇದೊಂದು ಪಟ್ಟಿ ಫುಲ್ ಪೂರಾ ಹತ್ತಿ ಹವಾರ್ ಮಾಡಿ ಬಿತ್ತಿ ಬಿಟ್ಟೇವ್ರಿ. ಅಂದ್ರೆ ಒಂದು ಐದು ಪ್ಯಾಕೆಟ್ ಹತ್ತಿ ಬಿತ್ತಿದೇವೆ ರೀ. ಹಾಂ, ಬಿತ್ತದಂತೂ ಆಯ್ತು ರೀ ಈಗ. ಈಗ ಇನ್ನೇನು ಮನೆಗೆ ಹೋಗ್ಬೇಕು. ನಾನು ಒಂದು ಸ್ವಲ್ಪ ಇವೆಲ್ಲ ಚೀಲ ಖಾದು ಚೀಲ ಅದು ಎಲ್ಲ ಇಲ್ಲೇ ಕುಂತೀವಲ್ಲ ರೀ, ಅಷ್ಟು ತೊಗೊಂಡು ಹೋಗಕ್ಕೆ ಬಂದಿದ್ದೆ.